ಎಲ್ಲರಿಗೂ ನಮಸ್ಕಾರ, ನಾನು YALLUDJ, ಇದು ನನ್ನ ಗೆಳೆಯ. ನಾವು ರಾಯಚೂರು ಬಸ್ ನಿಲ್ದಾಣದಲ್ಲಿದ್ದೇವೆ.
ಸೊ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ Chikkamagaluru. ನಮ್ಮ ಫ್ರೆಂಡ್ಸ್ ಟ್ರಿಪ್ ಪ್ಲ್ಯಾನ್ ಮಾಡ್ತಾ ಇದ್ರು, ಬಟ್ ಹೋಗ್ತಾನೆ ಇರಲಿಲ್ಲ. ಫೈನಲಿ ನಾನು ಒಬ್ಬನೇ ರೆಡಿ ಆಗಿದ್ದೀನಿ, ಮತ್ತೆ ನನ್ನ ಡಾರ್ಲಿಂಗ್ ಹಸ್ಕಿ ಕೂಡ ಜೊತೆ ಇದ್ದಾನೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಗೈಸ್, ಬಸ್ಗೆ ಬೋರ್ಡಿಂಗ್ ಆಯ್ತು ನೋಡಿ, ಸೀಟ್ ಕೂಡ ವಿಂಡೋ ಸೈಡ್ ಸಿಗಿದೆ.
ಸೊ ಇವತ್ತು ನಮ್ಮ ಟ್ರಾವೆಲ್ ಜರ್ನಿ Chikkamagaluru, ನಿಮಗೆ ವ್ಯೂ ತೋರಿಸ್ತೀನಿ. ರೆಡಿಯಾ?
ಗೈಸ್, ಫೈನಲಿ ನಾನು Chikkamagaluru reach ಆದೆ. ಇವತ್ತು ಕ್ಲೈಮೇಟ್ ನೋಡಿ.
ಸುರಿಯುವ ಸೋನೆಯು ಸೂಸಿದೆ ನಿನ್ನದೆ.
ಸ್ವಲ್ಪ ಕೋಲ್ಡ್ ಇದೆ, ಬಟ್ ಸೂಪರ್ ವೈಬ್. ಗೈಸ್ ನೋಡಿ, ನಮ್ ಡಾರ್ಲಿಂಗ್ ಹಸ್ಕಿ ಕೂಡ ಫುಲ್ ಫ್ರೆಶ್ ಆಗಿದ್ದಾನೆ. ಈಗ ನಾನು ಸ್ವಲ್ಪ ಟೀ ಕುಡಿದು ಆಮೇಲೆ ಹೋಟೆಲ್ ಚೆಕ್ ಇನ್ ಮಾಡ್ತೀನಿ. ಬನ್ನಿ ಹೋಗೋಣ.
ಗೈಸ್, ಫೈನಲಿ ಹೋಟೆಲ್ಗೆ ಚೆಕ್ ಇನ್ ಆದೆ. ಸ್ವಲ್ಪ ಸುಸ್ತು ಆಗಿದೆ ಜರ್ನಿ ಮದಿ, ಬಟ್ ಫುಲ್ ಖುಷಿ ಆಗಿದೆ. ರೂಮ್ ತುಂಬಾ ಕ್ಲೀನ್ ಇದೆ ನೋಡಿ, ವಿಂಡೋ ಇಂದ ವ್ಯೂ ಹೇಗಿದೆ.